ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Nalugadiru Olave Hombisilolu episode sixteen. ಇಬ್ಬರು ಅಕ್ಕಪಕ್ಕವೇ ನಿಂತಿದ್ರು. ಸೂರ್ಯ ನಗುತ್ತಲೇ ಇದ್ದ. ನಿನ್ನೆ ನಡೆದ ಘಟನೆ ಇನ್ನೂ ಮನಸ್ಸಲ್ಲಿ ಇಟ್ಕೊಂಡು ಕೋಪ ಮಾಡ್ಕೊಂಡು ಯಾಕೆ ಈ ಸುಂದರ ಕ್ಷಣ ಕಹಿಯಾಗಿಸ್ಕೊಳ್ತೀರಿ? ತಣ್ಣಗೆ ಹೇಳಿದ್ದ ಸೂರ್ಯ. ಸೂರ್ಯ, ನೀವು ನಿಮ್ಮ ಕೆಲಸ ಮಾತ್ರ ನೋಡ್ಕೊಳ್ಳಿ, ನನ್ನ ಸಂತೋಷ ನಾನು ಕಂಡ್ಕೊಳ್ತೀನಿ. ಜಗಳ ಮಾಡಿಕೊಂಡು ವಾದಿಯಾಡೋಕೆ ಮಕ್ಕಳು ನಾವಲ್ಲ, ಅರ್ಥ ಮಾಡ್ಕೊಳ್ಳೋ ಮನಸ್ಥಿತಿಯಲ್ಲಿದ್ದೀವಿ. ಇನ್ನೂ ತಮಾಷೆಯಾಗಿ ಜೀವನ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಉಪನ್ಯಾಸಕರು ನೀವು, ಕಾಮಿಡಿ ಮಾಡ್ಕೊಂಡು ಜಗಳ ಮಾಡೋದಲ್ಲ. ನದಿಯಲ್ಲಿ ಹರಿಯುವ ನೀರಿನ ರಭಸದಂತೆ ಹೇಳಿಬಿಟ್ಲು ಅವನೆಡೆ ನೋಡುತ್ತಲೇ. ನಿಮಗೆ ಬದುಕಲ್ಲಿ ಇಷ್ಟೊಂದು ಜುಗುಪ್ಸೆಯೇ, ಇಷ್ಟೊಂದು ನೀರಸ ಜೀವನವೇ ಕಿರಣ ಮೇಡಮ್ ನಿಮ್ಮದು? ಉಪನ್ಯಾಸಕರಾದರೆ ತಮಾಷೆಯಾಗಿರಬಾರ್ದಾ? ಇಂಥ ವೃತ್ತಿಯವರು ಹೀಗೇ ಇರಬೇಕನ್ನೋ ಷರತ್ತುಗಳಿವೆಯಾ? ಬದುಕಲ್ಲಿ ನವರಸಗಳು ತುಂಬಿರಬೇಕು, ಆಗಲೇ ಅದಕ್ಕೊಂದು ಅರ್ಥ. ತನ್ನ ಗುಳಿ ಬೀಳುವ ನಗು ಚೆಲ್ಲುತ್ತಲೇ ಹೇಳಿದ್ದ. ಅವನು ಸಹ ಮಾತಿಗೆ ಕಡಿಮೆ ಇಲ್ಲ. ಇಲ್ಲಿ ಅರ್ಥ ಅನರ್ಥಗಳ ಪ್ರಶ್ನೆಯೇ ಇಲ್ಲ. ನನ್ನ ಬದುಕು ನನ್ನಿಷ್ಟ, ಅದನ್ನು ಪ್ರಶ್ನೆ ಮಾಡೋ ಅಧಿಕಾರ ನಿಮಗಿಲ್ಲ. ಜಿಗುಪ್ಸೆಯೋ ಮತ್ತೊಂದು, ಸೊ ನಿಮಗೆ ಹೇಗೆ ಜೀವಿಸಬೇಕು ಅನ್ನೋ ಕಲ್ಪನೆ ಇದೆಯೋ ಹಾಗೆ ನನ್ನ ಜೀವನವು. ಕಣ್ಣಲ್ಲಿ ಕೆಂಡ ತುಂಬಿಕೊಂಡೇ ಹೇಳಿದ್ಲು. ಇದಕ್ಕೆ ನಾನು ಹೇಳೋದು ಫೈರ್ ವುಮೆನ್ ಅಂತ. ಇಷ್ಟೊಂದು ಕೋಪ ಒಳ್ಳೇದಲ್ಲ ಕಣ್ರೀ. ಅವಳೆಷ್ಟೇ ಕೋಪ ಮಾಡಿಕೊಂಡ್ರೂ ಅವನ ಮಾತು ಜೇನು ಸುರಿದಂತಿತ್ತು. ನೋಡಲು ನೋಡಲು ಎಷ್ಟು ಚೆಲುವನೋ ಮಾತು ಅಷ್ಟೇ ಸ್ವೀಟು. ಅತಿಯಾದ ಒಳ್ಳೆತನವು ಒಳ್ಳೆಯದಲ್ಲ ಅಂತ ಗೊತ್ತಿಲ್ವೇನೋ ಉಪನ್ಯಾಸಕರಿಗೆ. ಅದೇನೇ ಇರಲಿ ಸೂರ್ಯ, ನಾನು ನೆಮ್ಮದಿಯಾಗಿ ಇಲ್ಲಿಗೆ ಬಂದಿದ್ದೀನಿ. ದಯವಿಟ್ಟು ಆ ನೆಮ್ಮದಿ ಕೆಡುವ ಮಾತನಾಡಬೇಡಿ. ನಿಮಗೂ ಈ ಸ್ಥಳ ಇಷ್ಟವಿದೆ ಅನ್ಸುತ್ತೆ, ಆನಂದಿಸಿ ನಿಮ್ಮ ಪಾಡ್ಗೆ ನೀವು ಹೇಳಿದವಳು ಅಲ್ಲಿಂದ ಸ್ವಲ್ಪ ಮುಂದೆ ಸರಿದು ಹೋಗಿ ನದಿಯಲ್ಲಿ ಇಳಿದು ತನ್ನ ಕನ್ನಡಕ ತೆಗೆದು ಕಲ್ಲಿನ ಮೇಲಿರಿಸಿ ಮುಖಕ್ಕೆ ನೀರೆರಚಿಕೊಂಡ್ಳು. ಅವಳು ಹೋದತ್ತಲೇ ಅವಳ ಎಲ್ಲ ಚಟುವಟಿಕೆ ಗಮನಿಸುತ್ತಲೇ ನಿಂತಿದ್ದ. ಅವಳು ಅಂಥ ಸುಂದರಿಯೇನಲ್ಲ, ಆದರೂ ಅವಳ ದೃಢ ಮಾತೆ ಎಂಥವರನ್ನ ಆಕರ್ಷಿಸಿ ಬಿಡುತ್ತಿತ್ತು. ಆ ಕನ್ನಡಕದೊಳಗಿನ ಅವಳ ಗೋಲಿ ಕಂಗಳು ಅಪರೂಪ ಎನಿಸುತ್ತಿತ್ತು ಅವನಿಗೆ. ಸುತ್ತಲೂ ತಂಪು ವಾತಾವರಣ, ಆದರೆ ಬೆಚ್ಚನೆ ಭಾವ ಅವನ ಮನದಲ್ಲಿ. ಅವಳ ವಿಷಯ ಅಲ್ಲಿಗೆ ಬಿಟ್ಟು ನದಿಯಲ್ಲಿ ಮುಳುಗಲು ಇಳಿದ. ಮುಖಕ್ಕೆ ನೀರೆರಚಿಕೊಂಡು ಆ ತಂಪು ವಾತಾವರಣದಲ್ಲಿ ಕರುಣೆಯ ಒಳಗೆ ಕಾಲಿಟ್ಟು ಕಲ್ಲಿನ ಮೇಲೆ ಕುಳಿತವಳು ಎಷ್ಟೋ ಹೊತ್ತು ಬೆಟ್ಟದ ಕಡೆ ನೋಡುತ್ತಾ ತನ್ನ ಮನದಲ್ಲಿ ಅಂದುಕೊಂಡದ್ದೆಲ್ಲ ಹೇಳುತ್ತಲೇ ಇದ್ಲು ಒಬ್ಬಳೆ. ಈ ಹುಡುಗಿಗೆ ಇನ್ನೂ ಸ್ವಲ್ಪ ದಿನ ಬಿಟ್ಟರೆ ಹುಚ್ಚು ಹಿಡಿಯುವುದರಲ್ಲಿ ಆಶ್ಚರ್ಯವಿಲ್ಲ ಎಂದುಕೊಂಡ ಸೂರ್ಯ ಗುಡಿಯ ಕಡೆ ಹೆಜ್ಜೆ ಬೆಳೆಸಿದ. ಕಿರಣಕ್ಕ ನಿಮ್ಮನ್ನ ಜಮುನಕ್ಕ ಬರ ಹೇಳಿದ್ರು, ಹೋಗ್ಬೇಕಂತೆ. ನಿಮ್ಮೊಡನೆ ಮುಖ್ಯವಾದ ವಿಷಯ ಮಾತನಾಡಬೇಕಂತೆ ಅವರು. ಐದು ಓದುತ್ತಿರುವ ಜಮುನಾಳ ಸಂಬಂಧಿ ಹುಡುಗಿ ಒಬ್ಳು ಬಂದು ಹೇಳಿದ್ಲು. ಭಾನುವಾರ ಬರ್ತಾಳೆ ಅಂತ ಹೇಳು, ಅಲ್ಲಿಂದಲೇ ಕೂಗಿದ್ಲು. ಸರಿ ತಗೊಳ್ಳಿ ಈ ಪತ್ರ. ಅಕ್ಕ ಕೊಟ್ಲು. ಕೊಟ್ಟು ಓಡಿಯೇ ಹೋದ್ಲು ಆ ಹುಡುಗಿ. ಜಮುನಾ ಕಿರಣಳ ಒಬ್ಬಳೇ ಗೆಳತಿ. ಇವಾಗಲೂ ಅವಳ ಮನೆಯಲ್ಲಿ ಮೊಬೈಲ್ ಉಪಯೋಗಿಸುವಂತಿಲ್ಲ. ಗಂಡ ಒಳ್ಳೆಯವನೇ, ಅರ್ಥ ಮಾಡ್ಕೊಳ್ತಾನಾದರೂ ಮನೆಯಲ್ಲಿ ಹಿರಿಯರ ಆಡಳಿತ, ಎಲ್ಲದಕ್ಕೂ ಕಡಿವಾಣ, ಚೆನ್ನಾಗಿ ನೋಡ್ಕೊಳ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೂ ಆಧುನಿಕ ವಸ್ತುಗಳ ಬಳಕೆಗೆ ಗಂಡಸರಿಗೆ ಮಾತ್ರ ಎನ್ನುವ ಧೋರಣೆ. ಅದೇ ಊರಲ್ಲಿ ಹುಟ್ಟಿ ಅಲ್ಲಿಯೇ ತನ್ನ ಮಾವನನ್ನ ಮದುವೆಯಾಗಿ ನೆಮ್ಮದಿಯಾಗಿದ್ದಾಳೆ. ಗಂಡ ವ್ಯವಸಾಯ ಮಾಡುವುದರಿಂದ ಊರಿನಲ್ಲಿಯೇ ಜೊತೆಗೇ ಇರುವುದರಿಂದ ಅವಳಿಗೂ ಮೊಬೈಲ್ ಬೇಕೆನ್ಸಿಲ್ಲ.
ಕಾಲೇಜ್ಗೆ ಹೋಗುವಾಗಲೂ ಅಷ್ಟೇ ಮುಖ್ಯವಿರಲಿಲ್ಲ ಆ ದಿನಗಳಲ್ಲಿ. ಬಿ ಕಾಂ ಓದು ಮುಗಿಸಿದ ತಕ್ಷಣ ಅವಳು ಮದುವೆಯಾದ್ಲು. ಓದನ್ನು ಮುಂದುವರಿಸಿದ್ಲು ಕಿರಣ. ಅವರಿಬ್ಬರು ಏನೇ ಮಾತನಾಡುವುದಿದ್ರೂ ಮದುವೆಯ ನಂತರವೂ ಮನೆಗೆ ಬರುತ್ತಿದ್ರು. ಇಲ್ಲ, ಕರುಣೆಯ ತಟದಲ್ಲಿ ಓದುವ ಸಮಯದಲ್ಲಿಯೂ ಅಷ್ಟೇ. ಗೆಳತಿಯರು ಭೇಟಿಯಾಗುತ್ತಿದ್ದದ್ದು ಇವಾಗ ಕಡಿಮೆ. ಅದಕ್ಕೆ ಹೋಗಲು ಸಮಯವಾಗಲಿಲ್ಲವೆಂದರೆ ಪತ್ರಗಳ ಮೂಲಕ ಸಂದೇಶ ರವಾನಿಸುತ್ತಿದ್ರು. ಕಾರಣ ಅದೇ ಊರಾದರೂ ತೋಟದ ಬಳಿ ಅವರಿದ್ದದ್ದು ಒಂದೂವರೆ ಕಿಲೋಮೀಟರ್ ದೂರ. ಹೀಗೆ ಅತ್ತ ಹೋಗಿ ಬರುವವರ ಕೈಲಿ ಪತ್ರ ಕಳಿಸುತ್ತಿದ್ರು. ಇಂದು ಅಲ್ಲಿಂದ ಆ ಹುಡುಗಿ ಬರುವಾಗ ಈ ಚಂದದ ವಾತಾವರಣದ ಸಮಯದಲ್ಲಿ ಗೆಳತಿ ಖಂಡಿತ ಕರುಣೆ ಬಳಿ ಇರ್ತಾಳೆ ಎನ್ನುವುದು ಅರಿತೇ ಕೊಟ್ಟಿದ್ಲು ಜಮುನಾ ಪತ್ರವನ್ನು. ಬಂಡೆಯ ಮೇಲಿದ್ದ ಕನ್ನಡಕ ಏರಿಸಿಕೊಂಡು ಪತ್ರ ಬಿಡಿಸಿದ್ಲು. ಹಾಯ್ ಕಿರಣ, ಆರೋಗ್ಯ ಹೇಗಿದೆ? ನಿನ್ನ ಜೀವನದಲ್ಲಿ ಇಂತಹ ದುರಂತ ನಡೆದಾಗ ನಿನ್ನೊಡನೆ ನಾನಿಲ್ಲ ಎನ್ನುವ ಬೇಸರವಿದೆ. ನಿನ್ನೊಡನೆ ಮುಖ್ಯ ವಿಷಯ ಮಾತನಾಡುವುದಿದೆ. ನೀನು ಕೆಲಸಕ್ಕೆ ಸೇರಿದ ವಿಷಯ ತಿಳಿಯಿತು. ಭಾನುವಾರ ಬಿಡುವು ಮಾಡಿಕೊಂಡು ನನ್ನಮ್ಮನ ಮನೆಗೆ ಬಾ. ನಾನು ಅಲ್ಲಿಗೆ ಬರ್ತಿದ್ದೀನಿ. ತುಂಬ ದಿನವಾಯಿತು ನಿನ್ನ ನೋಡಿ. ನಿನ್ನ ಗೆಳತಿ ಜಮುನಾ ಹೇಮಮಾಲಿನಿ. ಪತ್ರ ಓದಿ ಮಡಚಿದವಳು ಕನ್ನಡಕ ಸರಿಪಡಿಸಿಕೊಳ್ಳುತ್ತಾ ಹೂನಗು ಸೂಸಿದ್ಲು. ಹೇಮಮಾಲಿನಿ ಅನ್ನುವ ಹೆಸರು ಹೈಸ್ಕೂಲ್ನಲ್ಲಿ ಇಂಗ್ಲಿಷ್ ಟೀಚರ್ ಇಟ್ಟದ್ದು. ಅದನ್ನು ಕರೆದಾಗೆಲ್ಲ ಅಂದು ಕೋಪಿಸಿಕೊಳ್ಳುತ್ತಿದ್ದ ಹುಡುಗಿ ಇಂದು ಅವಳೇ ನಮಗೆ ನೆನಪು ಮಾಡ್ತಿದ್ದಾಳೆ. ಬಾಲ್ಯದ ನೆನಪುಗಳೇ ಹಾಗೆಯೇ. ಅಂದು ತಿಳಿಯದೆ ಮಾಡಿದ ಆಟೋಪಾಠಗಳು ಇಂದು ಮಂದಹಾಸ ತರಿಸುವಲ್ಲಿ ಸಫಲ. ಕರುಣೆಗೆ ಹೇಳಿದವಳು ನಕ್ಕು ಬೆಟ್ಟದ ಕಡೆ ದೃಷ್ಟಿ ನೆಟ್ಟು, ನೆಕ್ಸ್ಟ್ ಯಾರಿದ್ರೂ ಇಲ್ಲದೇ ಇದ್ರೂ ಶ್ರಾವಣ ಮಾಸದಲ್ಲಿ ಬೆಟ್ಟ ಹತ್ತಲೇಬೇಕು. ಅಲ್ಲಿ ಜನರು ಹೇಳುವಂತೆ ಅದ್ಭುತ ದೃಶ್ಯಗಳನ್ನು ಕಣ್ತುಂಬಿಕೊಳ್ಳಲೇಬೇಕು. ಗಟ್ಟಿ ನಿರ್ಧಾರ ಮಾಡಿದ್ಲು. ಅಲ್ಲಿಂದ ಹೊರಟು ಬಂದ್ಲು. ಸೂರ್ಯನ ನೋಡಿ ಕೋಪ ಬಂದಿತ್ತಾದರೂ ಮೇಲಿನ ಸೂರ್ಯನ ಆಗಮನದಿಂದ ಸಂತಸವೇ. ಕಿರಣ, ತಿಂಡಿನೇ ತಿಂದಿಲ್ವಲ್ಲೇ? ತಗೋ, ಡಬ್ಬಿಯಲ್ಲಿ ಹೆಚ್ಚಾಗೆ ಹಾಕಿದ್ದೀನಿ. ಆವಾಗ ಕಾಲೇಜ್ನಲ್ಲಿ ಹಂಚಿದಂಗೆ ಇವಾಗಲೂ ಹಂಚುತ್ತಾ ಕೂರದೆ ಸ್ವಲ್ಪ ಹೊಟ್ಟೆಗೂ ಇಳಿಸ್ಕೋ. ಮಗಳಿಗೆ ಬೈಯುತ್ತಲೇ ಅವಳ ಹ್ಯಾಂಡ್ ಬ್ಯಾಗ್ನಲ್ಲಿ ಊಟದ ಡಬ್ಬಿ ಇಟ್ಟರು. ನಡ್ಕೊಂಡೇನು ಹೋಗ್ಬೇಡಮ್ಮ, ಇವತ್ತು ನಾನೇ ಬಸ್ ಸ್ಟ್ಯಾಂಡ್ವರೆಗೂ ಬಿಟ್ಟು ಬರ್ತೀನಿ. ತಿಂಡಿ ಮಾಡೋಗು, ನಾಳೆಯಿಂದ ನಿನ್ನ ಸ್ಕೂಟಿ ರೆಡಿ ಆಗ್ತೈತೆ, ತಗೊಂಡು ಹೋಗು. ಹೊರಗೆ ಅಡಿಗೆ ಹೊರಗಡಿ ಇಡುತ್ತಾ ಚೀಲ ಕಟ್ಟುತ್ತಲೇ ಹೇಳಿದ್ರು. ಸರಿ ಅಪ್ಪ ಎಂದವಳು ನಿಧಾನವಾಗಿ ತಿಂಡಿ ತಿಂದೇ ಹೊರಟದ್ದು. ಅಪ್ಪ, ನಮ್ಮ ಪಕ್ಕದ ಸೈಟಿನ ಖಾತೆ ರೆಡಿ ಆಯ್ತಾ? ಹಿಂದೆ ಕುಳಿತು ಕೇಳಿದ್ಲು. ಹೋಗಿದ್ದೆ, ಯಾರದೋ ಪಿ ಡಿ ಒ ಸರ್ಗೆ ಹೇಳಿದ್ದಾರೆ ಆ ಸೈಟ್ ಮಾಡಿಕೊಡ್ಬೇಡಿ ಅಂತ. ಫ್ರೀ ಜಾಗ ಅಷ್ಟೆಲ್ಲ ಕೊಡೋಕ್ಕಾಗಲ್ಲ ಅಂದರು. ಗಾಡಿ ಚಾಲು ಮಾಡುತ್ತಲೇ ಹೇಳಿದರು. ಅದಕ್ಕೆ ಅಲ್ಲಿರುವ ಶೆಡ್ಗೆ ಸರ್ವಿಸ್ ಮಾಡಿಸಿ ಅಂದಿದ್ದು ಅಪ್ಪ. ಆವಾಗ ಅದೇಗೆ ಮಾಡಿಕೊಡಲ್ಲ ನೋಡೋಣ. ಗ್ರಾಮ ಪಂಚಾಯಿತಿ ಸದಸ್ಯ ನಮ್ಮೂರಲ್ಲಿರುವವರನ್ನ ಕರ್ಕೊಂಡು ಹೋಗೋಣ. ಅದ್ಯಾರು ಹೇಳಿದ್ದಾರೆ ಯಾಕೆ ಅಂತ ಕೇಳ್ತೀನಿ. ಕೋಪ ತಡೆ ತಡೆದು ಹೇಳಿದ್ಲು. ಹ್ಞೂ, ಇವತ್ತು ಅದೇ ಕೆಲ್ಸಕ್ಕೆ ಹೋಗ್ತೀನಿ. ತಂದೆ ಮಗಳ ಮಾತು ಮುಗಿಯುವ ಒಳಗೆ ಅವರ ತೋಟ ತಲುಪಿದ್ರು. ಮಗಳು ಬಸ್ ಹತ್ತುವವರೆಗೂ ನೀರಿನ ಹೊಂಡದ ಬಳಿಯೇ ನಿಂತಿದ್ದು ನಂತರ ಹೋದರು. ಪ್ರತಿ ಬಾರಿಯೂ ಮಗಳು ಎಷ್ಟೇ ದೊಡ್ಡವಳಾದರೂ ಅದೊಂದು ರೀತಿ ಹೊಸ ಅನುಭವ ತಂದೆಗೆ. ಇಬ್ಬರಿಗೂ ತಿಳಿದಿದೆ ತಾವು ಮಷಿನ್ ತಂದು ಶೆಡ್ ಹಾಕಿಸಿರುವುದು ದೊಡ್ಡಪ್ಪ ಚಿಕ್ಕಪ್ಪಂದ್ರಿಗೆ ಇಷ್ಟವಿಲ್ಲ. ಮತ್ತವರೇ ಗ್ರಾಮ ಪಂಚಾಯತ್ನಲ್ಲಿ ದೂರು ನೀಡಿರುವುದು ಹೆಚ್ಚು ಗೌರ್ಮೆಂಟ್ ಜಾಗ ಬಳಸಿಕೊಂಡಿದ್ದಾರೆಂದು. ಇರಲಿ, ಸಮಯ ಬಂದಾಗ ಮಾತನಾಡುವುದೆಂದು ಅವಳು ಸುಮ್ಮನೆ ಇದ್ದಾಳೆ. ಅವರು ಒಳಗೊಳಗೆ ಪಿತೂರಿ ನಡೆಸ್ತಲೇ ಇದ್ದಾರೆ.
ಕಾಲೇಜ್ ಗೇಟ್ ಒಳ ಬರುತ್ತಿದ್ದವಳಿಗೆ ಇಂದು ಕಾಲೇಜ್ ಕ್ಯಾಂಪಸ್ ಬಹಳ ಚಂದವಾಗಿ ಕಂಡಿತ್ತು. ನಿನ್ನೆ ಮಳೆ ಬಂದ ಕಾರಣವೇ ಇರಬಹುದು. ಕ್ಯಾಂಪಸ್ನಲ್ಲಿನ ವಿವಿಧ ರೀತಿಯಲ್ಲಿನ ಬೆಳೆದ ಹೂಗಿಡಗಳ ಕಡೆ ಕನ್ನಡಕದೊಳಗಿನ ಕಣ್ಣು ಹಾಯಿಸುತ್ತಾ ನಡೆದ್ಲು. ಮೇಡಮ್ ಹಾವು! ಒಂಚೂರು ದೂರದಲ್ಲಿ ಕಿರುಚಿದ್ಲು ಸೃಷ್ಟಿ. ಸುಂದರ ಪ್ರಕೃತಿ ವೀಕ್ಷಣೆಯಲ್ಲಿದ್ದ ಕಿರಣ ಹೆದರಿ ಹಿಂದೆ ತಿರುಗಿದವಳು ಆತುರವಾಗಿ ಹೆಜ್ಜೆ ಇಟ್ಬಿಟ್ಟವಳು. ಮಳೆ ಬಂದು ಕೆಸರಾಗಿ ಜಾರುತ್ತಿದ್ದ ನೆಲ ಅವಳನ್ನ ನೆಲಕ್ಕುರುಳಿಸಿತ್ತು. ಸುತ್ತಲೂ ಅವಳ ಕ್ಲಾಸ್ನ ಹುಡುಗ ಹುಡುಗಿಯರೆಲ್ಲ ನಗಾಡುತ್ತಿದ್ರು. ಅಯ್ಯೋ ಸುಮ್ಮನೆ ಇರ್ರೆ ಮೇಡಮ್, ಪಾಪ ಕೆಳಗೆ ಬಿದ್ದರೆ ನಗ್ತಾ ಇದ್ದೀರಾ, ಅವ್ರಿಗೆ ಸಹಾಯ ಮಾಡಿ ಮೇಲೇಳೋಕೆ, ಗುರು ದೇವೋ ಭವ ಅಂತ ಕೇಳಿಲ್ವಾ? ನಗು ತಡೆಯುತ್ತಲೇ ಹೇಳಿದವಳು ಖುದ್ದು ತಾನೇ ಕೈ ನೀಡಿದ್ಲು. ಅವಳ ಮಾತಿಗೆ ಕೋಪ ಬಂದರೂ ಸುತ್ತಲಿರುವವರೆಲ್ಲ ತನ್ನನ್ನೇ ನೋಡುವುದ ಕಂಡು ಸುಮ್ಮನಾದವಳು ಪರವಾಗಿಲ್ಲ ಎಂದು ಹೇಳಲು ಪ್ರಯತ್ನಿಸಿದವಳನ್ನ ಪೀಡಿಸಿ ಕೈ ನೀಡಿದ್ಲು ಸೃಷ್ಟಿ. ಎಲ್ಲರೆದುರು ಅಧಿಕ ಪ್ರಸಂಗತನ ಬೇಡವೆಂದು ಕೈ ನೀಡಿದರೆ ಕೈ ಹಿಡಿದವಳು ಸ್ವಲ್ಪ ಏಳುತ್ತಿದ್ದ ತಕ್ಷಣ ಕೈ ಬಿಟ್ಟು ಬಿಟ್ಲು. ಮತ್ತೆ ನೆಲಕ್ಕುರುಳಿದ ಕಿರಣ ಅಲ್ಲದೆ ಅವಳ ಕನ್ನಡಕವೂ ಜಾರಿ ಬಿತ್ತು. ಅಸಾಧ್ಯ ಕೋಪ ಬಂತವಳಿಗೆ. ಅದನ್ನ ತೆಗೆದುಕೊಂಡು ಮೇಲೆದ್ದವಳೇ ಹಿಂದು ಮುಂದು ನೋಡದೆ ಎರಡು ಕೆನ್ನಿಗೂ ಪಟಪಟನೆ ಬಿಗಿದದ್ದಳು. ಕಿರಣ ಮೇಡಮ್ ನಿಲ್ಲಿಸಿ! ಓಡಿ ಬಂದು ತಡೆದಿದ್ದರು ರಮಣ್ ಮತ್ತೆ ಸೂರ್ಯ. ಸೃಷ್ಟಿಯನ್ನ ಹಿಂದಕ್ಕೆಳೆದುಕೊಂಡವನ ಕೈ ಅವಳಿಗೆ ಹೊಡೆಯಲು ಹೋಗಿತ್ತಾದರೂ ಅವನು ಹೆಣ್ಮಕ್ಕಳಿಗೆ ಹೊಡೆಯಲು ಹಿಂದೇಟು ಹಾಕಿದ. ಕಿರಣ ಕೂಡ ಅವನ ಕೈ ತಡೆಯುವ ಪ್ರಯತ್ನದಲ್ಲಿದ್ಲು. ನೀವೇನು ವಿದ್ಯಾರ್ಥಿಗಳೇ ಪಾಠ ವಿದ್ಯಾರ್ಥಿಗಳಿಗೆ ಪಾಠ ಮಾಡೋಕೆ ಬರ್ತೀರೋ ಅಥವಾ ಈ ರೀತಿ ವರ್ತಿಸೋಕೋ? ಛೀ, ಇಷ್ಟು ದಿನ ನಿಮಗೆ ಬರೀ ಕೋಪವಿತ್ತು ಅಂದ್ಕೊಂಡಿದ್ದೆ, ಆದರೆ ನೀವು ಉಪನ್ಯಾಸಕಿ ವೃತ್ತಿಗೆ ಲಾಯಕ್ಕಿಲ್ಲ. ಹೀಗೆ ಹೊಡೆಯುವ ಅಧಿಕಾರ ಕೊಟ್ಟವರು ಯಾರು ನಿಮಗೆ? ಮನೆಯಲ್ಲಿ ಹೆತ್ತವರೇ ಕೈ ಮಾಡುವುದಿಲ್ಲ, ಆವೇಶದಲ್ಲಿ ಮಾತನಾಡಿದ ಸೂರ್ಯ. ನಿಲ್ಲಿಸಿ ನಿಮ್ಮ ಮಾತನ್ನ ಸೂರ್ಯ ಸರ್, ವಿಷಯ ತಿಳಿಯದೆ ಮಾತಾಡಬೇಡಿ ನೀವು. ಇವಾಗಿನ ರೂಲ್ಸ್ ಬಹಳ ಚೆನ್ನಾಗಿದೆ ಬಿಡಿ, ಆದರೆ ಗುರುಗಳು ಬರೀ ಪುಸ್ತಕದ ಬದನೆಕಾಯಿ ತಿಳಿಸೋದಲ್ಲ ಕೆಲಸ. ತಪ್ಪು ಮಾಡಿದಾಗ ದಂಡಿಸಿ ಇದು ತಪ್ಪು, ಇದು ಸರಿ, ಈ ದಾರಿಯಲ್ಲಿ ನೀನು ಹೋಗಬೇಕು ಅಂತ ಮಾರ್ಗದರ್ಶನ ನೀಡೋರು ಗುರುಗಳು. ನನಗೆ ಅರಿವಿದೆ ಇಲ್ಲಿನ ಎಷ್ಟೋ ಜನರಿಗೆ ತಂದೆ ತಾಯಿ ಸುಖವಾಗಿ ಬೆಳೆಸಿದ್ದಾರೆ ಅಂತ. ಹಾಗಂತ ಅವ್ರು ತಪ್ಪು ಮಾಡಿದ್ರು ಹೆತ್ತವರು ತಿದ್ದಿಲ್ಲ ಅಂತ ನಾವು ಹಾಗೆ ಮಾಡೋಕ್ಕಾಗತ್ತಾ? ಇಂದು ಇವಳು ಮಾಡಿದ ತಪ್ಪು ನಾಳೆ ಮತ್ತೊಬ್ಬರು ಮಾಡಬಾರ್ದು ಅಂತ ನಾನು ಅವಳಿಗೆ ಕೈ ಮಾಡಬೇಕಾಯ್ತು. ಇವಾಗಲೂ ಹೇಳ್ತೀನಿ, ಅವಳು ಇಂಟೆನ್ಷನ್ ತಪ್ಪಿತ್ತು, ಅದಕ್ಕೆ ಶಿಕ್ಷೆ ನೀಡಿದ್ದೀನಿ. ಇದರಲ್ಲಿ ನಿಮ್ಮ ಸರಿ ತಪ್ಪಿನ ನ್ಯಾಯ ನಂಗೆ ಬೇಕಿಲ್ಲ ಹೇಳಿದವಳೇ ಅಲ್ಲಿಂದ ಹೊರಟ್ಬಿಟ್ಲು. ಅದೇ ನಿಶ್ಚಲ ಮಾತು ಎಲ್ಲರೆದುರು ಅಂಜದೆ ಹೇಳಿದವಳ ಆ ಧೈರ್ಯ ಎಲ್ಲರೂ ಮೂಕ ವಿಸ್ಮಿತರಾಗಿ ನೋಡುತ್ತಾ ನಿಲ್ಲುವಂತೆ ಮಾಡಿತ್ತು. ಸೂರ್ಯನಿಗೆ ಅವಳ ವರ್ತನೆ ಅತಿಯಾಗಿ ಕಂಡಿತ್ತು. ಅಷ್ಟೇ ಬೇಸರದಲ್ಲಿ ಗೆಳೆಯನ ಬಳಿ ಬಂದ. ಇಷ್ಟೊತ್ತು ಅವನಿಂದೆ ನಿಂತು ಓರೆ ಕಣ್ಣಲ್ಲೇ ಮೂತಿ ಒಂದು ರೀತಿಯಲ್ಲಿ ಮಾಡಿಕೊಂಡಿದ್ದ ಸೃಷ್ಟಿ ಅವಳ ಮಾತು ಕೇಳಿ ಅಳುವ ನಾಟಕ ಮಾಡುತ್ತಾ, ನಾನು ಮ್ಯಾನೇಜ್ಮೆಂಟ್ಗೆ ಕಂಪ್ಲೇಂಟ್ ಮಾಡ್ತೀನಿ, ಮೇಡಮ್ ನನ್ನನ್ನು ವಿನಾಕಾರಣ ಟಾರ್ಗೆಟ್ ಮಾಡ್ತಿದ್ದಾರೆ, ನನಗೆ ಈ ಕಾಲೇಜ್ನಲ್ಲಿ ಓದೋಕೆ ಆಗ್ತಿಲ್ಲ ಅಳುತ್ತಲೇ ಹೇಳಿದವಳ ಬಳಿ ಹೋದ ಸೂರ್ಯ.
ಸೃಷ್ಟಿ, ಇಷ್ಟಕ್ಕೆಲ್ಲ ಯಾಕಮ್ಮ ಅಳೋದು? ನೀವೆಲ್ಲ ವಿದ್ಯಾರ್ಥಿಗಳು, ಉಪನ್ಯಾಸಕರು ಬೈದಾಗ ಅಳುವುದನ್ನು ಮೊದಲು ನಿಲ್ಲಿಸಿ ಅವ ಹೇಳುತ್ತಿದ್ರೆ ಮಧ್ಯೆ ಮಾತನಾಡಿದ ರಮಣ್. ಮೊದಲು ಸರಿ ತಪ್ಪು ಯಾರ್ದು ಅನ್ನೋದು ತಿಳಿದು ನಿರ್ಧಾರ ಮಾಡಬೇಕು. ಕಿರಣ ಮೇಡಮ್ ನಂಗೆ ಗೊತ್ತಿರೋ ಪ್ರಕಾರ ಮುಂಗೋಪಿಯಾದರೂ ಹೊಡೆಯುವ ಹಂತಕ್ಕೆ ಬಂದಿದ್ದಾರೆ ಅಂದರೆ ಈ ಹುಡುಗಿಯದ್ದೇ ತಪ್ಪಿರಬೇಕು ದೃಢವಾಗಿ ಹೇಳಿದ್ದ. ನಾನು ಮ್ಯಾನೇಜ್ಮೆಂಟ್ಗೆ ಕಂಪ್ಲೇಂಟ್ ಮಾಡ್ತೀನಿ, ಅವರೇ ನಿರ್ಧಾರ ಮಾಡ್ತಾರೆ ಹೇಳಿ ಅಲ್ಲಿಂದ ರೋಷದಿಂದ ಹೆಜ್ಜೆ ಹಾಕಿದ್ಲು ಸೃಷ್ಟಿ. ಮುಂದುವರಿಯುವುದು. ತಪ್ಪದೇ ಎಲ್ಲರೂ ಕತೆ ಹೇಗೆ ಬರ್ತಿದೆ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you ಮತ್ತೊಮ್ಮೆ.